ಆಂಧ್ರ ದೇವಾಂಗ ಸಂಘದ ಶ್ರೀ ಚೌಡೇಶ್ವರಿ ಸ್ವಾಭಿಮಾನಿ ತಂಡದ ವತಿಯಿಂದ ವಿಶೇಷ ಪೂಜೆ ಹಾಗೂ ಜಿಯೋ ಕಾರ್ಡ್ ಬಿಡುಗಡೆ. ಆಂಧ್ರ ದೇವಾಂಗ ಸಂಘದಿಂದ ಸೆಪ್ಟೆಂಬರ್ 1ರಂದು ನಡೆಯಲಿರುವ ಚುನಾವಣೆಯಲ್ಲಿ ಎಸ್ವಿ ಮಲ್ಲಪ್ಪ ದೇವುಡು ಅವರ ನೇತೃತ್ವದಲ್ಲಿ ಶ್ರೀ ಚೌಡೇಶ್ವರಿ ಸ್ವಾಭಿಮಾನಿ ತಂಡದ ವತಿಯಿಂದ ಸ್ಪರ್ಧಿಸುತ್ತಿದ್ದು, ಇಂದು ಬನ್ನೇರುಘಟ್ಟ ರಸ್ತೆಯ ವೇವರ್ಸ್ ಕಾಲೋನಿಯ ಗಣಪತಿ ದೇವಾಲಯದಲ್ಲಿ ವಿಶೇಷ ಪೂಜೆ ಮತ್ತು ಜಿಯೋ ಕಾರ್ಡ್ ಬಿಡುಗಡೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಆಂಧ್ರ ದೇವಾಂಗ ಸಂಘದ ಕುಂದುಕೊರತೆಗಳನ್ನು ನೀಗಿಸುವ ನಿಟ್ಟಿನಲ್ಲಿ ಶ್ರೀ ಚೌಡೇಶ್ವರಿ ಸ್ವಾಭಿಮಾನಿ ತಂಡ ಕಾರ್ಯನಿರ್ವಹಿಸುತ್ತದೆ ಎಂಬ ವಿಶ್ವಾಸವನ್ನ ಸುರೇಶ ನೀಡುದಲ್ ಪೆಳ್ಳಣ್ಣ ಅವರು ಆಂಧ್ರ ದೇವಾಂಗ ಜನಾಂಗದ ಕುಲಸ್ಥರಿಗೆ, ಬೆಂಬಲಿಗರಿಗೆ ಶ್ರೀ ಚೌಡೇಶ್ವರಿ ಸ್ವಾಭಿಮಾನ ತಂಡದ ಪದಾಧಿಕಾರಿಗಳು ಭರವಸೆ ನೀಡಿದರು. Vedamurthy, NKS TV4 news, Bengaluru.
Sir, ಈಗಾಗಲೇ ಸೆಪ್ಟೆಂಬರ್ 1ನೇ ತಾರೀಕು ಆಂಧ್ರ ದೇವಾಂಗ ಸಂಗಮ ಚುನಾವಣೆಗಳು ನಡೀತಾ ಇದೆ. ಈ ಸಾರಿ ನಾವು ಚೌಡೇಶ್ವರಿ ಸ್ವಾಭಿಮಾನಿ ತಂಡ ಅಂತಕ್ಕಂಥ ಹೆಸರಿಟ್ಕೊಂಡು 25 ಜನರು ಕೂಡ ಕಂಟೆಸ್ಟ್ ಮಾಡಿದ್ದೀವಿ ನಿರ್ದೇಶಕ ಸ್ಥಾನಕ್ಕೆ. ಕಾರಣ ಏನಪ್ಪಾ ಅಂತಂದ್ರೆ, ನಾನು ಆಲ್ರೆಡಿ ಡಿಕ್ಲೇರ್ ಮಾಡಿ ಬಂದಿದ್ದೆ, ಚುನಾವಣೆಗೆ ನಿಲ್ಲೋದು ಬೇಡ, ಅಲ್ಲಿ ನಡೀತಕ್ಕಂಥ ವ್ಯವಹಾರಗಳನ್ನು ನೋಡ್ಕೊಂಡು ಸುಮ್ಮನಿರ್ಬೇಕಾಗ್ತದಲ್ಲ ಅಂತ ಡಿಕ್ಲೇರ್ ಮಾಡಿದ್ದೆ. ಆದರೆ ಇವ್ರದ್ದು ಅತಿ ಆದಂಥ ಸಂದರ್ಭದಲ್ಲಿ ಮತ್ತೆ ಒಂದು ಬಣವನ್ನ ಕಟ್ಕೊಂಡು ಸನ್ಮಾನ್ಯ ಎಸ್ ವಿ ಮಲ್ಲಪ್ಪ ದೇವುಡು ಅವರ ನೇತೃತ್ವದಲ್ಲಿ ಒಂದು ಬಣವನ್ನು ಕಟ್ಕೊಂಡು ನಾವು 25 ಜನ ಎಲೆಕ್ಷನ್ ನಿಲ್ತಾ ಇದ್ದೇವೆ. ನಮ್ಮ ಸಮಾಜದಲ್ಲಿ ಈ ಸಾರಿ ನಮ್ಮ ತಂಡ ಬಂದಿದ್ದೇ ಆದ್ರೆ ಪ್ರತಿಯೊಂದು ಸದಸ್ಯನ ಕುಟುಂಬಕ್ಕೂ ಕೂಡ ಜಿಯೋ ಕಾರ್ಡ್ ಮೂಲಕ ಇನ್ಶೂರೆನ್ಸ್, ಲೈಫ್ ಹೆಲ್ತ್ ಇನ್ಶೂರೆನ್ಸ್ ಮಾಡಿಕೊಡ್ತಕ್ಕಂಥದ್ದನ್ನ ಸಂಪೂರ್ಣ ಉಚಿತವಾಗಿ ಮಾಡಿಕೊಡ್ತಾ ಇದ್ದೇವೆ. ಇದರೊಟ್ಟಿಗೆ ವಿದ್ಯಾಭ್ಯಾಸದ ದೃಷ್ಟಿಯಿಂದ LKGಯಿಂದನೇ ಮಕ್ಕಳಿಗೆ ವಿಶೇಷವಾಗಿ ನಾವು ಸವಲತ್ತುಗಳನ್ನು ಕೊಡಬೇಕು ಅಂತ. ಅದೇಗಪ್ಪ ಅಂತಂದ್ರೆ, ಈಗ ವೆರಿ ಬಿಗಿನಿಂಗ್ ಅಲ್ಲೇ ಇಲ್ಲಿ ನಾವು ಶಾನ್ಭಂಗಳ್ಳಿನಲ್ಲಿ ದೊಡ್ಡಬಳ್ಳಾಪುರದ ಧನಲಕ್ಷ್ಮಮ್ಮ ರಾಜಣ್ಣ ಅವರು ಕೊಟ್ಟಿರ್ತಕ್ಕಂಥ 40-60 ಸೈಟ್ ಇದೆ. ಅಲ್ಲಿ ಈಗ ನಮ್ಮ ತಂಡ ಬಂದ ಕೂಡಲೇ ಅಲ್ಲಿ ಶಾಲೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ನಮ್ಮ ಮಕ್ಕಳಿಗೆ ಕೇವಲ 10,000 ರೂಪಾಯಿ ಸ್ಟಾರ್ಟಿಂಗ್ ಫೀಸನ್ನು ತಗೊಂಡು ಅಡ್ಮಿಷನ್ ತಗೊಳ್ತಕ್ಕಂಥದ್ದು, ಬೇರೆಯವರಿಗೆ ಬೇರೆಯವ್ರ ರೀತಿ ಮಾಡ್ಕೊಳ್ತೇವೆ. ನಮ್ಮ ಸಮುದಾಯ ಶಿಕ್ಷಣದಲ್ಲಿ ಹಿಂದೆ ಸರಿದ್ರಿಂದ ಈ ಒಂದು ಕಾರ್ಯಕ್ರಮ ನಮಗೆ ಬಹಳ ಮುಖ್ಯ ಅಂತ ಅನಿಸಿ ಅದೊಂದನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಎಲ್ಲ ಊರುಗಳಲ್ಲಿ ದೊಡ್ಡಬಳ್ಳಾಪುರ ಇರ್ಬೋದು, ಆನೇಕಲ್ ಇರ್ಬೋದು, ಕೋಗಿಲೆ ಇರ್ಬೋದು, ಕೊಳ್ಳೇಗಾಲ ಇರ್ಬೋದು, ಬೆಳಕವಾಡಿ, ತಳಗವಾದಿ, ಎಲ್ಲ ಕಡೆ ನಮ್ಮ ಸಮುದಾಯ ಎಲ್ಲೆಲ್ಲಿ ಇದೆ ಅಲ್ಲೆಲ್ಲ ಸದಸ್ಯರಿಗೆ ಏನೆಲ್ಲ ದಕ್ಕಬೇಕು ಆ ಒಂದು ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತೇವೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಲೇಡೀಸ್ ಹಾಸ್ಟೆಲ್ ಮತ್ತೆ ಬಾಯ್ಸ್ ಹಾಸ್ಟೆಲ್ ಏನಿದೆ ಅಲ್ಲಿ ಊಟದ ವ್ಯವಸ್ಥೆಯನ್ನ ಸರಿಯಾಗಿ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ನಮ್ಮ ತಂಡ ಬಂದಿದ್ದೆ ಆದ್ರೆ ಪ್ರತಿ ತಿಂಗಳು ಕೂಡ ಅಲ್ಲಿ ಯಾವ ಮಕ್ಕಳಿರ್ತಾರೆ ಅವರ ಪೇರೆಂಟ್ಸ್ ಒಂದು ದಿನ ಬಂದು ಹಾಸ್ಟೆಲಲ್ಲಿ ಹಾಲ್ಟ್ ಆಗಿ ಹೋಗ್ತಕ್ಕಂಥ ವ್ಯವಸ್ಥೆಯನ್ನ ಮೊಟ್ಟ ಮೊದಲನೇ ಬಾರಿಗೆ ನಾವು ಮಾಡ್ತಾ ಇದ್ದೇವೆ.